ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಓಂ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯೇ ನಮೋ ನಮಃ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ಆ ದತ್ತಾತ್ರೇಯ ಮಹಾರಾಜರು ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ, ಎಲ್ಲ ಮನೋ ಇಚ್ಛಿತ ಗಮನಗಳು ಈಡೇರಲಿ ಅಂತ ಹೇಳ್ತಾ ಈ ಒಂದು 48 ದಿವಸದ ಬ್ರಾಹ್ಮಿ ಮುಹೂರ್ತದ ಹೋಮವನ್ನು ಹುಣ್ಣಿಮೆ ದಿವಸ ಈ ಮುಗಿಸ್ತಾ ಇದ್ದೀವಿ. ತಿರ್ಗಾ ನಾಳೆ ಇದೇ ಸಮಯಕ್ಕೇ ಈ ಹೋಮ ಇರುತ್ತೆ. ಯಾರ್ಯಾರು ಈ ಹೋಮವನ್ನು ಮಾಡಿಸ್ತಾ ಇದ್ದಾರೋ ಅವರು ಎಲ್ರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ಯಾರ್ಯಾರು ಈ ಹೋಮವನ್ನು ನೋಡ್ತಾ ಇದ್ದಾರೋ ಅವ್ರಿಗೆಲ್ರಿಗೂ ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹಿ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ದತ್ತಾತ್ರೇಯ ಭಗವಂತ ಎಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಭಗವಂತ. ಅವಧೂತ ಚಿಂತನ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯೇ ನಮೋ ನಮಃ. ಎಲ್ಲರೂ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ಹೋಮವನ್ನು ನೋಡಿಕೊಂಡು ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಅನ್ನೋ ಬೀಜ ಮಂತ್ರವನ್ನು ಪಠಣೆ ಮಾಡ್ಬೋದು. ಅಥವಾ ಓಂ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯೇ ನಮೋ ನಮಃ ಅನ್ನೋ ಬೀಜ ಮಂತ್ರವನ್ನು ಕೂಡ ಹೇಳ್ಬೋದು. ಇಲ್ಲ ಅಂದರೆ ಓಂ ಶ್ರೀ ಗುರು ದತ್ತಾತ್ರೇಯಾಯೇ ನಮಃ ಅಂತಲೂ ಹೇಳ್ಬೋದು. ಹೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ಇಚ್ಛೆ ಆಸೆ ಆಕಾಂಕ್ಷೆಗಳಿದೆಯೋ ಎಲ್ಲವೂ ದತ್ತ ಮಹಾರಾಜರ ಪಾದಕ್ಕೆ ಅರ್ಪಣೆ ಮಾಡಿ ನಮ್ಮ ಎಲ್ಲ ಸರ್ವ ಕಷ್ಟಗಳನ್ನು ದೂರ ಮಾಡು ಅಂತ ಹೇಳ್ತಾ ಈ ಹೋಮದ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡ್ರು ಸಾಕು, ಅದು ದತ್ತಾತ್ರೇಯಗೆ ತಲುಪದಂಗೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಯಾರ್ಯಾರು ಹೋಮ ನೋಡ್ತಾ ಇದ್ದಾರೋ ಅವ್ರಿಗೆಲ್ರಿಗೂ ಒಳ್ಳೆಯದಾಗಲಿ. ಮನಸ್ಸಿನಲ್ಲಿ ಓಂ ಶ್ರೀ ಗುರು ದತ್ತಾತ್ರೇಯಾಯೇ ನಮೋ ನಮಃ ಅಂತ ಹೇಳ್ತಾ ಈಗ ನಾನು 11 ಸಾರಿ ಈ ಮಂತ್ರವನ್ನು ಪಠಣ ಮಾಡ್ತೀನಿ. ಓಂ ಶ್ರೀ ಗುರು ದತ್ತಾತ್ರೇಯಾಯೇ ನಮಃ. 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 ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ.